ಎಸ್, ಸುತ್ತೂರು ಜಾತ್ರೆ ಆರಂಭ ಆಗಿದೆ. ಹತ್ತೂರು ಜಾತ್ರೆಗೆ ಗಾಡಿ ಓಡಾಡು, ಸುತ್ತೂರು ಜಾತ್ರೆಗೆ ಪಾದದಲ್ಲಿ ಓಡಾಡು ಅಂತ ವಸ್ತು ಪ್ರದರ್ಶನ. ಕೃಷಿ ಮೇಳಕ್ಕೆ ಬಂದಿದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮ. ಲಾಂಗ್ ಜರ್ನಿ ಮುಗಿಸಿ ಎಲ್ಲ ಸುತ್ತೂರು ಜಾತ್ರೆಗೆ ಬಂದಿದೀವಿ. ಎಲ್ಲರಿಗೂ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ, ಸುಸ್ವಾಗತ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಇದು ಸತತವಾಗಿ ಕೋವಿಡ್ ಒಂದು ಬಿಟ್ವಿ ಅಂತಂದ್ರೆ ಒಂದು ಹದಿನಾಲ್ಕನೇ ಜಾತ್ರೆ. ತುಂಬಾ ಚಿಕ್ಕ ವಯಸ್ಸಿಂದ ನಾವು ವಿದ್ಯಾಭ್ಯಾಸ ಮಾಡಿದ್ವಿ. ಎಷ್ಟನೇ ಕ್ಲಾಸಿಂದ ಓದಿದ್ಯಪ್ಪ ಇಲ್ಲಿ? ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಓದಿ
ವರ್ಷ ಕೂಡ ನಾನು ಜಾತ್ರೆ ಅಟೆಂಡ್ ಮಾಡಿದ್ದೀನಿ. ನಾನು Suttur ಇಲ್ಲ ಅಂದ್ರೂ ಕೂಡ ಬಂದು ಅಟೆಂಡ್ ಮಾಡಿದ್ದೀನಿ. ಕೋವಿಡ್ ಎರಡು ವರ್ಷ ಮಾತ್ರ ಬರೋಕ್ಕಾಗಿಲ್ಲ. Suttur ಬಿಟ್ಟ ಮೇಲೆ ಇನ್ನೂ ಹತ್ತನೇ ಜಾತ್ರೆ ನಡೀತದೆ ಇವಾಗ. ಅದರಲ್ಲಿ ಎರಡು ವರ್ಷ ನಡೆದಿಲ್ಲ, ಟೋಟಲ್ ಎಂಟು ನಡೀತಿದೆ. ಒಟ್ಟು ಹದಿನೆಂಟು ಜಾತ್ರೆಗೆ ನಾನು ಬಂದಿದ್ದೇನೆ.
ಎಸ್, ಈ ತರ ಸತತವಾಗಿ ಹದಿನೆಂಟು ವರ್ಷ ಜಾತ್ರೆಗೆ ಬಂದು ದೇವಸ್ಥಾನದ ಮುಂದೆ ಅದೆಷ್ಟು
ಚಪ್ಪಲಿಗಳು ಕಟ್ಟಿದ್ದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹಾಯ್ ವರುಣ್, ಎಷ್ಟನೇ ಸರಿ ಜಾತ್ರೆ ಬರ್ತಾ ಇರೋದು ವರುಣ್?
ಮೂರನೇ ಸಲ.
ನೀವು Suttur ಓದಿದ್ದಾ?
ಇಲ್ಲಪ್ಪ.
ಇಲ್ಲ, ನಿಮ್ಗೆ ಜಾತ್ರೆ ಹೆಂಗ್ ಗೊತ್ತಾಯ್ತು?
ನನ್ನ ತಂಗಿಯಿಂದ ಗೊತ್ತಾಯ್ತು.
ಸೊ ನೋಡಿ, ಇವ್ರಿಗೆ ಅವ್ರ ತಂಗಿಯಿಂದ ಜಾತ್ರೆ ಗೊತ್ತಾಯ್ತಂತೆ. ಈ ಸರಿ Suttur ನಮ್ ಬ್ಯಾಚ್ ಹುಡುಗರುಗಳೇ ಬಂದಿಲ್ಲ, ಭಯ್ಯ ಜಾತ್ರೆ ನೋಡಕ್ ಬಂದಿದ್ದಾರೆ.
ಸಾಧನೆ ಕೂಡ ಮಾಡಿದ್ದೇನೆ. ಸಾಧನೆ ಹೇಳಕ್ ನಂಗೆ ಇವತ್ತು ತುಂಬಾ ಖುಷಿ, ಹೆಮ್ಮೆ ಇದೆ, ಖುಷಿ ಇದೆ, ಬೇಜಾರಿಲ್ಲ. ಯಾಕಂದ್ರೆ ನನ್ನ ಮಿಸ್ಸಸ್ ಆಗಿರ್ತಕ್ಕಂಥ ಹೆಂಡತಿ ಆಶಾ ಅವರು ಕೂಡ ಬಂದಿದ್ದಾರೆ.
ಏನ್ ಅನ್ನಿಸ್ತಾ ಇದೆ ಸುತ್ತೂರು ಜಾತ್ರೆಗೆ? ಬರ್ ಪ್ರತಿ ಸರಿ ಬರ್ತಾ ಇರ್ತಿರಲ್ಲ.
ಇನ್ನೇನಿಲ್ಲ, ನಿನ್ ಜೊತೆ ಬಂದ್ರೆ ನಡ್ಸೋದೆ ಪಾದಯಾತ್ರೆನೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹತ್ತೂರು ಜಾತ್ರೆಗೆ ಗಾಡಿಲಿ ಓಡಾಡು, ಸುತ್ತೂರು ಜಾತ್ರೆಗೆ ಪಾದದಲ್ಲಿ ಓಡಾಡು ಅಂತ ಒಂದ್ ಮಾತಿದೆ. ಸೊ ನಾವು ಸುತ್ತೂರು ಜಾತ್ರೆಗೆ ಬಂದ್ವಿ ಅಂತಂದ್ರೆ ಒಂದು ದಿನಕ್ಕೆ ಮಿನಿಮಮ್ ಮಿನಿಮಮ್ ಅಂದ್ರೆ ಒಂದು ಅಂಗಲ ಹಿಂಗೆ ಅಂತ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಕವರ್ ಮಾಡಿರ್ತೀವಿ. ಸೊ ಈಗ ತಾನೇ ಬಸ್ನ ಇಳಿದು ಸೀದಾ ಗದ್ಗೆ ಕಡೆಗೆ ಝೀ ಅಂತ ಹೋಗ್ತಾ ಇದೀವಿ. ಜಾತ್ರೆ ಫುಲ್ಲು ತೋರಿಸ್ತೀವಿ, ಬನ್ನಿ, ಎಂಜಾಯ್ ಮಾಡಿ, ಮಜಾ ಮಾಡಿ. ಎಸ್, ಸುತ್ತೂರು ಜಾತ್ರೆ ಆರಂಭ ಆಗಿದೆ. ಸತತ ಇನ್ನು ಆರು ದಿನ ಇರುತ್ತೆ, ಭಾನುವಾರದಿಂದ ಶುಕ್ರವಾರ ತನಕ. ಮೂರೊತ್ತು ಊಟ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲ ಇರುತ್ತೆ. ಉಳ್ಕೊಳಕ್ಕೆ ಜಾಗ ಇರುತ್ತೆ. ಸೊ ನೀವು ಬನ್ನಿ, ನಿಮ್ಮವರನ್ನು ಕರೆ ತನ್ನಿ.
ಚೆನ್ನಾಗಿರೋ ಹುಡುಗಿರ್ ಬರ್ತಾರೆ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ನೋಡಿ, ಜಾತ್ರೆಗೆ ದೇವ್ರ ನೋಡಕ್ ಬನ್ನಿ. ಕೃಷಿ ಮೇಳ, ವಸ್ತು ಪ್ರದರ್ಶನ, ದನಗಳ ಜಾತ್ರೆ, ಕುರಿಗಳ ಜಾತ್ರೆ, ಗಾಳಿಪಟ ಸ್ಪರ್ಧೆ, ಆ, ಬನ್ನಿ, ನೀವು ಭಾಗವಹಿಸಿ,
ರಂಗೋಲಿ ಸ್ಪರ್ಧೆ, ಬೇರೆಯವ್ರನ್ನ ಕರೆತನ್ನಿ, ಎಂಜಾಯ್ ಮಾಡಿ, ಫ್ಯಾಮಿಲಿ ಸಮೇತ ಬನ್ನಿ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಬರ್ತಕ್ಕಂಥ ಒಂದು
ಫ್ಯಾಮಿಲಿ ಇಲ್ಲ ಅಂತ ಹೇಳಿ ಬಂದು ಇಲ್ಲಿ ಫ್ಯಾಮಿಲಿ ಹುಡುಕಕ್ ಹೋಗ್ಬೇಡಿ.
तांबडी चामडी ही चमकते उन्हात लका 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 लका. तांबडी चामडी ही चमक नाथ लका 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 लका. तांबडी चामडी ही चमकते उन्हात लका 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 लका.
ಇನ್ನೇನು ಗದ್ಗೆ ಹತ್ರ ಎಂಟ್ರಿ ಆಗಿದೀವಿ ನಾವು. ಬಂಧು ಮಿತ್ರರಿಗೂ, ಹಿರಿಯ ಕಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ಮತ್ತೆ ಇತರರಿಗೂ ಹೃದಯಪೂರ್ವಕ ಸ್ವಾಗತ. ಮೊದಲನೇ ದಿನದ ರಶ್ ಇದು. ಇಲ್ಲೊಂದಾನೆ.
ಈ ಆನೆಯನ್ನು ಕೊಡುಗೆಯಾಗಿ ಕೊಟ್ಟಿದ್ದು ದಿಗಂತ್ ಮತ್ತು ಐಂದ್ರಿತಾರ ಈ ದಂಪತಿಗಳು ಕೊಟ್ಟಿದ್ದು ಇದನ್ನ Suttur ಗೆ.
ಓ super.
You need God, Connection, Pachamama connection, Hare Krishna connection,
God connection, Pachamama connection, Hare Krishna connection,
Goddess connection, Space connection,
Goddess connection, Space connection.
ಒಂದು ಕಾಲದಲ್ಲಿ ಕೂಡ ನಾವು ಹಿಂಗೆ ಬಂದು ಪಾದರಕ್ಷೆಗಳನ್ನು ಸರಿಯಾದ ಜಾಗದಲ್ಲಿ ಬಿಡೋಕ್ಕೆ ನಾವು ಕೂಡ ಹೇಳ್ತಾ ಇದ್ದೋ. ನಾವು ಈ ಕೆಲಸವನ್ನು ಮಾಡಿದ್ದೀವಿ. ಶ್ರೀಯುತ ಎಂ ಜಿ ಮಗು ಬಸವಣ್ಣ ಅವರ ಅಂಡರಲ್ಲಿ ನಾವು ವರ್ಕ್ ಮಾಡ್ತಿದ್ದೋ ಅವಾಗ. ಈ ಸತಿ ನಾವು ಬಂದು
ನಾವು ಸ್ಟೂಡೆಂಟ್ ಆಗಿದ್ದಾಗ ನಾವು ಕೂಡ ಈ ಡ್ಯೂಟಿ ಮಾಡಿದೀವಿ, ಸ್ಲಿಪ್ಪರ್ ಡ್ಯೂಟಿನ.
ನಾವು ನೀರಿನ ಡ್ಯೂಟಿ ಮಾಡಿದೀವಿ.
ನೀರಿನ ಡ್ಯೂಟಿ ಮಾಡಿದೀಯಾ?
Connection, Shiva Shambho connection,
Shiva Shambhu connection, Shanti connection.
Shanti connection, Jai Chilam Chapati, Jai Chilam.
ದರ್ಶನಕ್ಕೆ ಹೋಗ್ತಾ ಇದೀವಿ. ಲೈನು ಮೊದಲೇ ದಿನನೇ ಇಷ್ಟು ಉದ್ದ ಆಗೈತೆ. ಇನ್ನು ಹೋಗ್ತಾ ಹೋಗ್ತಾ ಜಾತ್ರಾ ವಿಶೇಷ ಕಾರ್ಯಕ್ರಮದಲ್ಲಿ ಲೈನು ಅದೆಷ್ಟು ಉದ್ದ ಆಗುತ್ತೋ, ಬಟ್ ಖುಷಿ ಆಗ್ತಾ ಇದೆ. ಮೊದಲನೇ ದಿನ ಸುತ್ತೂರು ಜಾತ್ರೆ ಅಟೆಂಡ್ ಮಾಡೋದು ಒಂಥರ ಖುಷಿ ವೈಭವ. ಯಾಕೆ ಅಂತಂದ್ರೆ ಕೊನೆ ದಿನ ಜಾತ್ರೆ ಬಂದ್ ಬಂದಂಗೆಲ್ಲ ಬೇಜಾರಾಗ್ತಾ ಇತ್ತು ನಮ್ಗೆ ಅವಾಗ. ಅಯ್ಯೋ ಯಾಕಪ್ಪ ಜಾತ್ರೆ ಮುಗೀತೆ ಅಂತ ಫೀಲ್ ಆಗ್ತಾ ಇತ್ತು. ಯಾವ ಥರ ಬಾಗಿಸ್ಕೊಂಡಿದ್ಯಾ ಇಲ್ಲಿ ಕೊಟ್ಟಿದ್ರಲ್ಲ, ನೀನು ಸಂಗೀತಕ್ಕಿದ್ದ ನೋಡಪ್ಪ, ಇವಳು ಸಂಗೀತಕ್ಕಿದ್ಲಂತೆ. ಇವಾಗ ಹಾಡು ಹೇಳಿದ್ರೆ ಕಿವಿಲ್ ರಕ್ತ ಬರುತ್ತೆ.
You need God connection, Pachamama connection, Hare Krishna connection,
God connection, Pachamama connection, Hare Krishna connection,
Goddess connection,
Goddess connection,
Space connection, Shiva Shambhu connection,
Space connection, Shiva Shambho connection,
Shanti connection.
Shanti connection.
ಗದ್ಗೆಲಿ ಒಳ್ಳೆ ದರ್ಶನ ಆಯ್ತು. ಮುಗಿಸ್ಕೊಂಡು ಇವಾಗ ಮಹಾದಾಸೋಹದಲ್ಲಿ ದಾಸೋಹ ಪ್ರಸಾದವನ್ನ ಸ್ವೀಕರಿಸಕ್ಕೆ ಹೋಗ್ತಾ ಇದೀವಿ. ಮೊದಲೇ ದಿನ ಆಗಿರೋದ್ರಿಂದ ಅಷ್ಟೊಂದು ರಶ್ ಇಲ್ಲ. ಆ, ಮಹಿಳೆಯರಿಗೆ ಅಂತ ಸಪ್ರೇಟ್ ಆಗಿ ವಿಭಾಗ ಇರುತ್ತೆ. ಬೇಡ ಬೇಡ, ನಾವು ಇಲ್ಲಿ ಜೆಂಟ್ಸು ಬಂದಿದೀವಿ, ಹಂಗಾಗಿ ಕೋಯೆಡ್ ಕ್ಲಾಸ್ ಕೂಡ ಇದೆ ಇಲ್ಲಿ. ಬರೀ ಗರ್ಲ್ಸ್ ಕಾಲೇಜು ಐತೆ, ಕೋಯೆಡ್ ಕಾಲೇಜು ಐತೆ. ಸೊ ಹಿಂಗೆ ಎನ್ ಸಿ ಸಿ ಹುಡುಗರುಗಳೆಲ್ಲ ಇಲ್ಲಿ ಡ್ಯೂಟಿ ಮೇಂಟೆನೆನ್ಸ್ ಮಾಡ್ತಾ ಇರ್ತಾರೆ. ಜಾತ್ರೆ ಒಂಥರ ಮೇಂಟೆನೆನ್ಸ್ ಚೆನ್ನಾಗಾಗುತ್ತೆ. ಏನೋ ಈ ವಿಡಿಯೋ ನೋಡ್ಬಿಟ್ಟು ಓಕೆ ಜಾತ್ರೆ ಫುಲ್ ಫ್ರೀ ಆಗೈತೆ ಅನ್ಕೊಂಡು ಏನಾದ್ರು ಬಂದ್ಬಿಟ್ರೆ, ರಥದ ದಿನ ಬಂದ್ರೆ ಕಾಲಿಡಕ್ಕೂ ಆಗಲ್ಲ ಇಲ್ಲಿ ಜಾಗನ, ಅಷ್ಟು ಜನ ತುಂಬಿರ್ತಾರೆ.
Thank you sir, thank you ಚಿನ್ನ, thank you ಚಿನ್ನ.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇಲ್ಲಿ ಯಾವಾಗ್ಲೂ ರಶ್ ಇರುತ್ತೆ. ಬಟ್ ಇವು ನಮ್ಮ ಅದೃಷ್ಟ ಮತ್ತೆ ಮೊದಲನೇ ದಿನದ ಒಂದು ಸಂದರ್ಭ. ಖಾಲಿ ಖಾಲಿ ಐತೆ ನೋಡಿ. ಹಿಂದ್ಗಡೆ ಮತ್ತೊಬ್ರಿದ್ದಾರೆ ಬ್ರೋ. ಓ ಅಲ್ಲೂ ನಾವೇ, ಇಲ್ಲೂ ನೀವೇ, ಎಲ್ಲೆಲ್ಲೂ ನಾವೇ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ,
Explore with sanju ಅಂತಿದೆ. ಗೈಸ್, ನಿಮ್ಗೆ ಈ ಸರಿ ಡಿಫ್ರೆಂಟ್ ಆಗಿರೋದೊಂದು ಐತೆ. ಪ್ರತಿ ಸಾರಿ ಈ ತರ ಹಾಕ್ತಿದ್ರು, ಚಪ್ರ ಹಾಕ್ತಿದ್ರು. ಹಾ, ಈ ಸಾರಿ ಚಪ್ರದ ಬದಲು ಜರ್ಮನ್ ಶೆಡ್ ಅಂತೆ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ.
ಊಟಕ್ಕೆ ಬನ್ನಿ ಅಂತ ಕರಿತಾ ಇರೋದಪ್ಪ ಬೇರೆದ್ಕಲ್ಲ. ಪ್ರತಿ ಸಾರಿ ಚಪ್ರ ಹಾಕ್ತಿದ್ರು, ಈ ಸಾರಿ ಶೆಡ್ ಹಾಕಿದ್ದಾರೆ. ಜರ್ಮನ್ ಶೆಡ್ ಅಂತ ಇದ್ರ ಹೆಸರು. ಕೌಂಟರ್ ಕೌಂಟರ್ ಸಿಸ್ಟಮ್ ಇರುತ್ತೆ ಇಲ್ಲಿ. ಯಾವೂರು ಬ್ರದರ್? ಇಲ್ಲೇ ಸ್ಟೂಡೆಂಟಾ? ನಂಜನಗೂಡ ಅವರ? ಯಾವ college? J S S diploma second P U college. ಅದು ಹಾಯ್ ಅಣ್ಣ, ಬೆಳಗಾವಿಯಿಂದ ಬಂದಿದ್ದೀರಾ? ಮೊದಲೇ ದಿನನೇ ಬಂದ್ಬಿಟ್ಟಿದ್ದೀರಾ ಜಾತ್ರೆಗೆ? ಏನಕ್ಕೆ ಭಜನೆಗೆ ಬಂದಿದ್ದೀರಾ? ಓಕೆ ಓಕೆ, ಸೂಪರ್ ಅಣ್ಣ. ಭಜನೆಗೆ ಬಂದಿದ್ದಾರೆ, ಎನ್ ಸಿ ಸಿ ಅವ್ರು ಬಂದಿದ್ದಾರೆ. ಪಾಯಸ, ಬೂಂದಿ, ಕಳವಳಿ. ಕೃಷ್ಣ, ಟೇಸ್ಟ್ ನೋಡ್ಬಿಟ್ಟು ಹೇಳಮ್ಮ.
ವರ್ಷ ವರ್ಷ ಇದೇ ಥರ ಇರ್ತದೆ. ಟೇಸ್ಟ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಎ ಒನ್ ಕ್ವಾಲಿಟಿ ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ.
ಇಲ್ಲಿ ಎದುರುಗಡೆ ಕಾಣ್ತಾ ಇರೋದು ಕಪಿಲಾ ಅತಿಥಿ ಗೃಹ. ಜಾತ್ರಾ ಮಹೋತ್ಸವದಲ್ಲಿ ಬಂದಿರೋರ್ಗೆ ಉಳ್ಕಣಕ್ಕೆ ಅಂತ ಈ ಒಂದು ಜಾಗವನ್ನ ಮಾಡಿದ್ದಾರೆ. ಇಪ್ಪತ್ತಾರನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಜನವರಿ ಈ ವರ್ಷ ಏನದ, ನೀವು ಈ ತಾರೀಕೊಳಗೆ ಬಂದ್ರೆ ಯಾವಾಗ ಬೇಕಾದ್ರೂ ಉಳ್ಕೋಬಹುದು ಇಲ್ಲಿ.
ಕಡೆ ಫ್ರೀನೇ ಇದೆ.
ಹಾ,
ಮಹಿಳಾ ಮಣಿಗಳು ಫ್ರೀಯಾಗಿ ಬಸ್ಸಲ್ಲಿ ಬನ್ನಿ, ಫ್ರೀಯಾಗಿ ಊಟ ಮಾಡಿ, ಫ್ರೀಯಾಗಿ ಮಲ್ಕೊಳ್ಳಿ.
ಅಷ್ಟೇ, ಎಲ್ಲ ಫ್ರೀ ಫ್ರೀ ಫ್ರೀ.
ದೃಶ್ಯಗಳನ್ನೆಲ್ಲ ಕಣ್ತುಂಬಿಸ್ಕೋಬೇಕು ಎಲ್ರು.
ಪ್ರತಿ ಸಾರಿ ಜಾತ್ರೆಯಲ್ಲಿ ನಮ್ದೊಂದು ಗ್ಯಾಂಗ್ ಬರ್ತಾ ಇತ್ತು, nearly thirty five to forty members ಬರ್ತಾ ಇದ್ವಿ. ಈ ಸಾರಿ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ನಾವಾದ್ರೂ ಈ ಜಾತ್ರೆಯನ್ನ ಭಾಗವಹಿಸ್ತಾ ಇದೀವಿ ಅಂತ ಹೇಳ್ತಾ
ಸಿಕ್ಸ್ ಸ್ಟ್ಯಾಂಡರ್ಡಿಂದ ಓದಿದ್ದು ನಾನು.
ಹ್ಮ್
ಟೋಟಲ್ ಫೈವ್ ಇಯರ್ಸ್ ಆ ಜಾತ್ರೆ ಕೂಡ ಅಟೆಂಡ್ ಮಾಡಿದ್ದೀನಿ. ಪಿ ಯು ಸಿಯಲ್ಲಿ ಕೂಡ ನಾನು ಸೆಕೆಂಡ್ ಇಯರ್ ಬಿಟ್ಟು ಎಲ್ಲ ಜಾತ್ರೆನೂ ಅಟೆಂಡ್ ಮಾಡಿದ್ದೀನಿ almost. And one more thing, ನಮ್ಮ ತಂಗಿಯರನ್ನು ಕೂಡ ಇಲ್ಲೇ ಓದಿಸ್ತಾ ಇದ್ದೀನಿ. ಒಂದು ಅಭಿಮಾನ ಕೂಡ ಮತ್ತು ಹೆಮ್ಮೆ ಕೂಡ ಈ ಸುತ್ತೂರು ಅಂದರೆ. ಸೊ ನನ್ನ ಮುಂದೆ ಕಾಂದನ್ ಕೂಡ ಇಲ್ಲೇ ಓದಿಸ್ಬೇಕು ಅನ್ನೋದಿದೆ.
ಫ್ಯೂಚರ್ ಪ್ಲಾನಿಂಗ್ ತುಂಬಾ ಇದೆ. ಇವ್ರು ಸಬ್ಸ್ಕ್ರೈಬರ್ ಆಗ್ಬಿಟ್ಟಿದ್ದಾರೆ ಇಲ್ಲಿಗೆ.
ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ.
ನೋಡಿ, ಇದು ಸುತ್ತೂರು ಜಾತ್ರೆ ಇರ್ತಕ್ಕಂಥ ವಸ್ತು ಪ್ರದರ್ಶನ. ಇಲ್ಲಿ ಕೃಷಿ ಮೇಳ, ವಸ್ತು ಪ್ರದರ್ಶನ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಡೀತವೆ. ಸೊ ಬನ್ನಿ, ನಿಮ್ಗೂ ಇಲ್ಲಿ ಏನೈತೆ ಅಂತ ತೋರ್ಸೋಣ. ಮೊದಲನೇ ದಿನ ಆಗಿರೋದ್ರಿಂದ ಈ ಜಾಗದಲ್ಲಿ ಹೆಚ್ಚಿಗೆ ಏನು ಇರ್ಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ದಿನಗಳು ಕಳೆದಂತೆ ಇಲ್ಲಿ ಹೆಚ್ಚೆಚ್ಚು ಇರ್ತವೆ. ಅಣ್ಣ, ಫ್ರೀ ಎಂಟ್ರಿನಾ? ಸೊ ಟಿಕೆಟ್ ತಗೋಬೇಕು ಅಂತ ಹೇಳ್ತವ್ರೆ. ಬಟ್ ಈ ಸಾರಿ ಫಸ್ಟ್ನೇ ದಿನ ಆಗಿರೋದ್ರಿಂದ ಫ್ರೀ ಎಂಟ್ರಿ ಅಂತ ಅನಿಸ್ತೈತೆ. ಎಲ್ಲೋದ್ರು ಚಿಲ್ಡ್ರನ್ಸ್, ಯೂಶಲ್ ಇದು ಫ್ರೀ ಎಂಟ್ರಿ ಎಲ್ಲ, ಟಿಕೆಟ್ ಇರುತ್ತೆ. ಒಳಗಡೆ ಬಂದಾಗ ಎಡಗಡೆಯಿಂದ ಸ್ಟಾರ್ಟ್ ಮಾಡಬೇಕು ಯಾವಾಗಲೂ. ನಮ್ಮೊಂದಿಗಿದ್ದಾರೆ ಮಹಾಪ್ರಭುಗಳಾದಂತಹ ಶ್ರೀ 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 ಮುಡುಕುತೊರೆ ಸ್ವಾಮಿಗಳಾದಂತಹ ನವೀನ್ ಮುತ್ಯ.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ये तस्वीर है ख्वाबों के रंग,
ಚಿತ್ರ.
ख्वाबों के रंगों की, खुशियों की, सपनों की, अपनों की। ये तस्वीर है जादू के लम्हों की, मेरे दिल के सभी कतरों।
Suttur ಜಾತ್ರೆಲಿರೋ ಕೃಷಿ ಮೇಳಕ್ಕೆ ಬಂದಿದೀವಿ.
ಬಂದಿದ್ದೀವಿ ಬಂದಿದ್ದೀವಿ ಬಂದಿದ್ದೀವಿ.
How is the Josh?
sir, Present sir.
ಜಾತ್ರೆಲಿರೋ ಕೃಷಿ ಮೇಳಕ್ಕೆ ಬಂದಿದೀವಿ. ಸಕ್ಕದಾಗಿರುತ್ತೆ, ಒಳಗಡೆ ಅದ್ಭುತವಾಗಿರುತ್ತೆ. ಇಲ್ಲಿ ಎಂಟರ್ Karnataka ದರ್ಶನ ನಡೀತಾ ಇದೆ. ಚಾಮರಾಜನಗರದ ವಿಶಿಷ್ಟತೆಯಿಂದ ಹಿಡಿದು ಬಿಜಾಪುರ ತನಕ ಏನೇನೋ ಒಂದು ಹಾಕಿದ್ದಾರೆ. ಅದು ಇಲ್ಲಿ ಹಸು ಕರು ಐತೆ, ಇಲ್ಲಿ ಹಿಂಗೈತೆ, ಇಲ್ಲಿ ಗಜರಾಜ. ಈ ಕಡೆ ನೋಡಿದ್ರೆ ಅಶೋಕ ಸ್ತಂಭ. Let's enter to ಕೃಷಿ ಮೇಳ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ. ನಂ ಭೂಮ್ ತಾಯಿ, ನಂ ಭೂಮ್ ತಾಯಿ, ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ನೋಡಿ, ನಾನು ಚಿಕ್ಕ ವಯಸ್ಸಿಂದ ಒಂದು ಡೈಲಾಗ್ ಕೇಳಿದ್ದೆ, ಸೂರ್ಯ ಯಾವ ಕಡೆಗೆ ತಿರುಗ್ತಾನೆ ಆ ಕಡೆಗೆ ಸೂರ್ಯಕಾಂತಿ ತಿರುಗುತ್ತೆ ಅಂತ. ಆದರೆ ಸೂರ್ಯಣ್ಣ ಅಲ್ಲವನೇ, ಸೂರ್ಯಕಾಂತಿ ಯಾಕೋ ಮಕ್ಕಡೆ ನೆಲಕ್ಕೆ ನೋಡ್ಕೊತಾವೆ. ಏನಿರ್ಬೋದು ಇದ್ರದ್ದು?
ಸೈಂಟಿಫಿಕ್ ರೀಸನ್
ಹ್ಞೂ ಹೇಳಿ ನೋಡವ ಗೊತ್ತಿರೋರು.
ಹೇಳಕ್.
ಬಂಡೂರ್ ಬಂಡೂರ್ ತಳಿ, ಬಂಡೂರ್ ತಳಿ.
ಟ್ರಿಮ್ಮಡ್.
ಯಾಕೆ ಬ್ರೋ ಆಕಳುಗಳಿಗಿಂತ ಹೆಚ್ಚಾಗಿ ಹೋರಿಗಳೇ ಬಂದಿರೋದಿಲ್ಲಿ?
ಅರ್ಥಮಾಯ್ತು ಬಿಡಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಇದ್ ನೋಡಿ ವಾಯ್ಸ್, ಸಂಜೋರ್ ಊರು, ಸಂಜೋರ್ ಹುಟ್ಟೂರು, ಪುಂಗ್ನೂರು.
ಏಯ್
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನೋಡಿ, ಇದಾಗಿತ್ತು ಇವತ್ತಿನ ವಸ್ತು ಪ್ರದರ್ಶನ. ಈ ರೀತಿ ವಸ್ತು ಪ್ರದರ್ಶನ ಇನ್ನು ಒಂದು ವಾರ ನಡೆಯುತ್ತೆ ಸ್ವಾಮಿ, ಈ ಶುಕ್ರವಾರ ತನಕ. ಸರ್ ಏನನ್ಸ್ ಸರ್, ಹಾಡು ನೃತ್ಯ ಎಲ್ಲ ನೋಡಿದ್ರಲ್ಲ, ಖುಷಿ ಆಯ್ತಾ?
ಸರಿ ಬಿಡು.
ಏನನ್ನಿಸ್ತು? ಫಸ್ಟ್ ಫ್ಲೋರ್ ಅಲ್ಲಿ ಇರೋರು ಹೇಳ್ಬೇಕು.
ಚೆನ್ನಾಗಿತ್ತು.
ಹಾ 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 ನಾವುಗಳು ಮತ್ತು ನೀವುಗಳು, ಜಾತ್ರೆಗಳು, ಬಲ್ಪುಗಳು, ಲೈಟುಗಳು, ನಾಳೆ ಬೆಳಗ್ಗೆಯಿಂದ ಮಾಮೂಲಿ ಕೆಲಸಗಳು, ತಲೆನೋಯುವ ಮೀಟಿಂಗ್ಗಳು, ಬಾಯ್ಗಳು.
ಹುಡುಗಿರು ಬಂದಿದ್ರು, ಅವರು ನೋಡಿದೆ.
ಈ ದಿನದ ಮೊದಲನೇ ದಿನದ ಜಾತ್ರೆ ನಮ್ದು ಹೀಗಿತ್ತು. ಒಂದರಿಂದ ಹತ್ತು ಹೀಗಿತ್ತು. ಜಾತ್ರೆಯ ಆಟ ಮುಗಿದಿತ್ತು. ಸೊ ಬನ್ನಿ ನೋಡಿ, ಜಾತ್ರೆನ ಆನಂದಿಸಿ, ಎಂಜಾಯ್ ಮಾಡಿ, ಸಭ್ಯವಾಗಿ ವರ್ತಿಸಿ, ಜಾತ್ರೆನ ನೀಟಾಗಿಡಿ, ಕಸನ ಡಸ್ಟ್ಬಿನಲ್ಲಿ ಹಾಕಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.